ಇಂದು ಏಕೋ ನನ್ನ ಮನದಲ್ಲಿ ತಳಮಳವಾಗುತ್ತಿದೆ. ಹುಟ್ಟಿನಿಂದ ಇಲ್ಲಿಯವರೆಗೂ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿಯರ ಪ್ರೀತಿಯನ್ನೇ ಕಾಣದ ಪಾಪಿ ನಾನು. ಒಂದು ದಿನವಾದರೂ ಅಣ್ಣ ಎಂದು ಕರೆಯಲು ತಂಗಿ ಇಲ್ಲ ನನ್ನ ಪಾಲಿಗೆ. ಎಲ್ಲೋ ಹುಟ್ಟಿದೆ, ಎಲ್ಲೋ ಬೆಳೆದೆ.
ಯಾರೇ ನೀವು ಈ ರೀತಿ ನಡು ರಸ್ತೆಯಲ್ಲಿ ನಿಂತಿದ್ದೀರಲ್ಲ, ಸ್ವಲ್ಪ ದಾರಿ ಬಿಡ್ರಿ.
ಲಕ್ಷ್ಮಿ, ನೀನೇನು ಈ ರಸ್ತೆಯಲ್ಲಿ ಬರುತ್ತಿದ್ದೀಯಲ್ಲ?
ಏನಿಲ್ಲ, ಮನೇಲಿ ಕೂತು ಬೇಜಾರಾಗಿತ್ತು, ಹಾಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದೆ.
ಹೆಣ್ಣು ಯಾವಾಗಲೂ ಒಂಟಿಯಾಗಿರಬಾರದಮ್ಮ, ಅದು ಜೋಡಿಯಾಗಿದ್ರೆ ಚೆನ್ನ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಹುಚ್ಚಿ, ಅಷ್ಟು ತಿಳಿಯಿಲ್ಲವೇ ನನಗೆ? ಒಂಟಿಯಾಗಿರುವ ನೀನು ಸ್ವಲ್ಪ ಸಮಯ ನನ್ನ ಜೋಡಿಯಾಗು ಎಂದೆ.
ರೇ ಮಿಸ್ಟರ್, ನೋಡ್ಲಿಕ್ಕೆ ಒಳ್ಳೆ ವ್ಯಕ್ತಿ ಹಾಗೆ ಕಾಣ್ತಾ ಇದ್ದೀರಿ, ಇಂಥ ಹೊಲಸು ಮಾತಾಡ್ಲಿಕ್ಕೆ ನಾಚಿಕೆ ಆಗೋದಿಲ್ವೇ ನಿಮ್ಗೆ?
ಅದೆಂತ ನಾಚಿಕೆ ಲಕ್ಷ್ಮಿ, ಇರುವ ವಿಷಯವನ್ನು ನೇರವಾಗಿಯೇ ಹೇಳಿದ್ದೇನೆ. ನೀನಾಗೆ ನನ್ನ ತೋಳ ತೆಕ್ಕೆಯಲ್ಲಿ ಹಾಡಿ ನರ್ತಿಸಿದರೆ ಸರಿ, ಇಲ್ಲವಾದರೆ.
ಏನ್ ಹೆದರ್ಸ್ತಾ ಇದ್ದೇನೋ? ಈ ವಿಚಾರ ಏನಾದ್ರೂ ನಮ್ಮ ಅಣ್ಣನಿಗೆ ಗೊತ್ತಾಗಿದ್ಯಾ ಆದ್ರೆ ನಿನ್ನನ್ನು ಹುಚ್ಚು ನಾಯಿಂಗ ಹೊಡೆದು ಹೊಡೆದುಕೊಳ್ತಾರೆ, ಎಚ್ಚರವಾಗಿರು.
ಲಕ್ಷ್ಮಿ, ಆ ನಿನ್ನ ಅಣ್ಣಂದಿರು ನನ್ನನ್ನು ಸಮಾಧಿ ಮಾಡುವ ಮೊದಲು ನಾನು ಹೇಳುವ ವಿಷಯವನ್ನು ಕೇಳು, ತದನಂತರ ನಿನಗೆ ತಿಳಿದಂತೆ ಮಾಡು. ಮಣಿ, ನಿನ್ನನ್ನು ಮದುವೆಯಾಗುವ ವಿಷಯವನ್ನು ಆ ಶ್ರೀಮಂತ ವಿಶ್ವಾಗ್ನಿಯವರಿಗೆ ತಿಳಿಸಿದ್ದೇನೆ. ಅದಕ್ಕೆ ಅವರು ಒಪ್ಪಿಗೆ ನೀಡಿದ್ದಾರೆ.
ಹೌದೇನು? ಆಲ್ದ ಮರಚೌಡಮ್ಮ, ನನ್ನ ಆಸೆಯನ್ನು ನೆರವೇರಿಸಲಿಕ್ಕೆ ಈ ಮಂಗಳ ಕಾರ್ಯಕ್ಕೆ ನಿನ್ನ ಅಭಯಸ್ಥ ವರವನ್ನ ನೀಡಿದೇನಮ್ಮ?
ಲಕ್ಷ್ಮಿ, ಆ ನಿನ್ನ ದೇವಿ ಅಭಯಹಸ್ತ ನೀಡಿದರೇನಂತೆ? ಈಗ ನಾನು ಹೇಳಿದಂತೆ ಕೇಳದಿದ್ದರೆ ನಡೆಯುವುದು ಮಂಗಳ ಕಾರ್ಯವಲ್ಲ. ನೀನು ಮಾನಗೆಟ್ಟುವಳೆಂಬ ಬಿರುದು.
ಆ ಭಕ್ತರ ಮನವರಿಸಿ ಅವರ ಆಸೆಗಳ ವರವನ್ನ ದಯಪಾಲಿಸಿದ್ರೆ ಈ ಕಟುಕ ಮಾನವರು ಇನ್ನೊಬ್ಬರಿಗೆ ಒಳ್ಳೇದಾಗುತ್ತದೆ ಅಂದ್ರೆ ಸಾಕು, ಅದನ್ನು ಮುರಿಯಲು ಹೊಂಚು ಹಾಕುವರಲ್ಲ. ಇಂಥ ಮನವಿಲ್ಲದ ಮೃಗಗಳಿಗೆ ಶಿಕ್ಷೆನೇ ಇಲ್ವೇನಮ್ಮ?
ಶಿಕ್ಷೆ ಇದೆ, ಆದರೆ ಈಗ ಅಲ್ಲ, ಅವರ ಪಾಪದ ಕೊಡ ತುಂಬಿದ ನಂತರ. ಹ, ನಾನು ಹೇಳಿದಂತೆ ಕೇಳುವೆಯೋ ಅಥವಾ ಮುಂದಿನ ದಾರಿ ಹಿಡಿಯಲೇ?
ಕಟುಕನ ಕೈಗೆ ಕುರಿ ಸಿಕ್ಕಾಗ ಅದನ್ನು ಹಿಂದೆ ಮುಂದೆ ನೋಡದೆ ಅದರ ಪ್ರಾಣ ತೆಗಿತಾನೆ. ನಾನೀಗ ಇವನು ಹೇಳಿದ ಹೋಗಿ ಕೇಳದೆ ಹೋದ್ರೆ ಜೀವನ ಪೂರ್ತಿ ಮಾನಗೆಟ್ಟವಳು ಎಂದು ಬದುಕಬೇಕಾಗುತ್ತೆ. ಅದಕ್ಕಾಗಿ ಇವನು ಹೇಳಿದಂತೆ ಕೇಳಿ ಇಲ್ಲಿಂದ ಹೋಗೋದೇ ವಾಸಿ.
ಏನು ವಿಚಾರ ಮಾಡ್ತೀರ ಲಕ್ಷ್ಮಿ?
ಏನಿಲ್ಲ, ನಿನ್ನ ಆಸೆಗೆ ನನ್ನ ಒಪ್ಪಿಗೆ ಇದೆ ಎಂದೆ.
ಹಾಗಾದರೆ ತಡವೇಕೆ, ಶುರು ಮಾಡು ಸುಮಧುರ ಗಾನ.
ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲನೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಸೇರು ಹೃದಯಕ್ಕೆ ನಾನೀಡುವೆ ಕಾಣಿಕೆ, ಸೇರು ಹೃದಯಕ್ಕೆ ನಾನೀಡುವೆ ಕಾಣಿಕೆ.
ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೋಡು ಒಮ್ಮೆ ಈ ಹುಡುಗನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ.
ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಸೇರು ಹೃದಯಕ್ಕೆ ನಾನೀಡುವೆ ಕಾಣಿಕೆ, ಸೇರು ಹೃದಯಕ್ಕೆ ನಾನೀಡುವೆ ಕಾಣಿಕೆ.
ಬಳಿ ಬಂದರೆ ಜೋರಾಗುವುದು ಎದೆ ಬಡಿತ, ಹೇಳೋ ಯಾಕಂತ.
ನೀ ಬಳಿ ಬಂದರೆ ಜೋರಾಗುವುದು.
ಎದೆ ಬಡಿತ ನೀ ಹೇಳು ಯಾಕಂತ. ಕೊನೆಯವರೆಗೂ ನೀ ಪ್ರೀತಿಸು, ಪ್ರೀತಿಯಲ್ಲಿ ನೀ ಬಂಧಿಸು, ಬಾರು ನನ್ನ ಇನಿಯ ನಾ ನೀಡುವೆ ಜೀವವ, ಬಾರು ನನ್ನ ಇನಿಯ ನಾ ನೀಡುವೆ ಜೀವವ.
ಹೇ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಲಾ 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 ಲಾ. ಮುದ್ದೆ ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂಗ ಮುತ್ತು. ಮುದ್ದೆ ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂಗ ಮುತ್ತು. ಹಿತವಾಗಿ ಸವಿಯಾದ ಕನಸಾಗಿ ಮನಸಾದ ಮನಾನಂದವ ಬಯಸಿದೆ.
ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮುತ್ತು.
ಮಾತೆ ಮುತ್ತು, ನಿನ್ನ ಮತ್ತು ತಂಗ ಮುತ್ತು. ನಲ್ಲಿ ನಲಿವಾಗ ನಗು ಏನು ಅಂದ, ನೀನು ಗರಿನಿಂದ ಕುಣಿದಂತೆ ಚಂದ. ನಲ್ಲೆ ನಲಿವಾಗ ನಗು ಏನು ಅಂದ, ನೀನು ನವಿಲೊಂದು ಕುಣಿದಂತೆ ಚಂದ. ಜೊತೆಯಾಗಿ ಅನುರಾಗ, ಜೊತೆಯಾಗಿ ಅನುರಾಗ, ಮತ್ತೆ ಮಧುಮಾಸ ನಮಗಾಗಿದೆ.
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮುತ್ತು.
ಮುದ್ದೆ ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂಗ ಮುತ್ತು.
ಸುಳಿ ಮಿಂಚೊಂದು ಬಾನಿಂದ ಜಾರಿ ನನ್ನ ಮನದಲ್ಲಿ ಹರಿದಾಡಿತೇನು. ಸುಳಿ ಮಿಂಚೊಂದು ಬಾನಿಂದ ಜಾರಿ ನನ್ನ ಮನದಲ್ಲಿ ಹರಿದಾಡಿತೇನು. ಎದುರಾಗಿ ಅನುರಾಗ, ಎದುರಾಗಿ ಅನುರಾಗ, ಮನಾನಂದವ ಬಯಸಿದೆ.
ಮುತ್ತು ಮುತ್ತು ಮಾತೆ ಮುತ್ತು, ನಿಂದು ಮುತ್ತು ತಂದು ಮುತ್ತು.
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂದ ಮುತ್ತು. ಹಿತವಾಗಿ ಸುಖವಾಗಿ ಸವಿಯಾದ ಕನಸಾಗಿ ಮನವುಯ್ಯಾಲೆಯ ಆಡಿದೆ. ಲ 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 ಲ.
ನೋಡು, ನೀನು ಇಷ್ಟ ಆಗಿ ಹಾಡಿದ್ದೀನಿ. ಈಗಲಾದ್ರೂ ನಾನು ಹೋಗ್ತೀನಿ, ಬಿಟ್ಬಿಡು.
ಸ್ವಲ್ಪ ತಡೆ ಲಕ್ಷ್ಮಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ.
ಯಾಕೆ ಯಾಕೆ ಈ ರೀತಿ ಮಾತಾಡ್ತಿದ್ದೀರಿ?
ಲಕ್ಷ್ಮಿ, ನನಗೆ ಬಂಧು ಬಳಗ ಯಾರೂ ಇಲ್ಲ. ನಾನೊಬ್ಬ ದಿಕ್ಕಿಲ್ಲದ ತಬ್ಬಲಿ ಅಮ್ಮ. ಇವತ್ತಾದರೂ ನಿನ್ನ ಜೊತೆ ಸ್ವಲ್ಪ ಸಮಯ ಸಂತೋಷದಿಂದ ಇದ್ದರಾಯ್ತೆಂದು ಈ ರೀತಿ ಕೆಟ್ಟ ನಾಟಕವಾಡಿದೆಯಮ್ಮ.
ನೋಡಿ, ನಿಮ್ಮನ್ನು ಯಾವತ್ತೂ ನಾ ಕಣ್ಣು ಆಗ್ಲೇ ತಿಳಿದುಕೊಂಡೆ ನೀವೊಬ್ಬ ಒಳ್ಳೆ ಮನುಷ್ಯರು ಅಂತ. ನಾನೇನು ನಿಮ್ಮ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿಲ್ಲ, ನೀವೇನು ಬೇಜಾರು ಮಾಡ್ಕೊಳ್ಬೇಡಿ.
ಲಕ್ಷ್ಮಿ, ನಿನ್ನದು ದೊಡ್ಡ ಮನಸ್ಸಮ್ಮ. ಒಂದೇ ಒಂದು ಸಾರಿ ಅಣ್ಣ ಎಂದು ಕರೆಯಮ್ಮ, ನನ್ನ ಜೀವನ ಸಾರ್ಥಕವಾಗುತ್ತದೆ.
ಅಣ್ಣ.
ಸಾಕಮ್ಮ, ನನಗೆ ಇಷ್ಟೇ ಸಾಕು. ನಿನ್ನ ಅಮೃತವಾಣಿಯಿಂದ ನನ್ನ ಹೊಟ್ಟೆ ತುಂಬಿದಂತಾಯ್ತಮ್ಮ. ಸಾಕಮ್ಮ, ನನಗಷ್ಟೇ ಸಾಕು.
ಅಣ್ಣ, ಇದುವರೆಗೂ ನನಗೆ ಮೂರು ಜನ ಅಣ್ಣಂದ್ರಿದ್ರು, ಆದ್ರೆ ಇವತ್ತಿನಿಂದ ನನಗೆ ನಾಲ್ಕು ಜನ ಅಣ್ಣಂದ್ರಾದ್ರು. ನಾನೆಂಥ ಭಾಗ್ಯವಂತಳು ಅಣ್ಣ.
ನೀನೊಬ್ಬಳೇ ಭಾಗ್ಯವಂತಳಲ್ಲಮ್ಮ, ನಾನು ಕೂಡ. ನಡೆ, ನಿನ್ನನ್ನು ಮನೆಯವರೆಗೆ ನಾನು ಬಿಟ್ಟು ಬರುತ್ತೇನೆ.
ಸರಿ.
ಹೋಗು ದೇವಾ ಹೋಗು, ಮನೆಗಾದರೂ ಹೋಗು, ಸ್ಮಶಾನಕ್ಕಾದರೂ ಹೋಗು. ನೀ ಈಗ ಹಾಡಿರುವ ಅಣ್ಣ ತಂಗಿಯರ ಪಲ್ಲವಿಗೆ ನಾನು ಬರುವೆ ಚರಣ.
ಮೇಲಿರುವ ಮುಕ್ಕಣ್ಣನಿಗೆ ಮೂರು ಕಣ್ಣಾದರೆ ಈ ಲಕ್ಷ್ಮಿಗೆ ಸಾವಿರ ಕಣ್ಣು. ಅಂತೆ ಈ ಜೋಡಿ ರೆಕ್ಕೆ ಹಕ್ಕಿ ನನ್ನ ಕೈಯಲ್ಲಿ ಪಕ್ಕಾದಂತೆ ಆದೀತು. ಅವರಿಬ್ಬರ ಅಂತರಾಳದಲ್ಲಿ ಅವರಿಬ್ಬರು ಅಣ್ಣ ತಂಗಿಯರು. ಆದರೆ ಸಮಾಜದ ದೃಷ್ಟಿಯಲ್ಲಿ ಆ ಲಕ್ಷ್ಮಿ ಒಬ್ಬಳು ನಡತೆಗೆಟ್ಟ ಹೆಣ್ಣು. ಕಾರಣ ಈಗ ನಾನು ಈ ಸೆರೆ ಹಿಡಿಯುವ ಕ್ಯಾಮ್ರಾದಲ್ಲಿ ಅಡಗಿರುವ ಅವರ ಭಾವಚಿತ್ರ. ಹೂಗಾಕಿ ಅಂದ ಚಂದದ ಹೂಗಳನ್ನು ಆಯ್ದು ಕಲಾತ್ಮಕವಾಗಿ ಪೋಣಿಸಿ ಸುಂದರ ಹಾರವನ್ನು ಮಾಡಿ ರಸಿಕರ ಕಣ್ಣುಗಳಿಗೆ ಮನ ಆನಂದ ಕೊಡುವಂತೆ ಸಮಯ ಸಿಕ್ಕಾಗ ಆ ಲಕ್ಷ್ಮಿಗೆ ಈ ಭಾವಚಿತ್ರವನ್ನು ತೋರಿಸಿ ನನ್ನ ಮನದಿಚ್ಛೆಯಂತೆ ಕುಣಿದಾಡಿ ಆ ಬಡ ಲಕ್ಷ್ಮಿಗೆ ಸ್ವರ್ಗ ಸುಖ ತೋರಿಸದಿದ್ದರೆ ನಾನು ರವಿವರ್ಮನ ಮಗ ಅಗ್ನಿರಾಜನೇ ಅಲ್ಲ.
ತಂದೆ ಸಾಯಿಬಾಬಾ, ಭಕ್ತರನ್ನು ಉದ್ಧರಿಸುವ ಮಾರ್ತಾಂಡ ನೀನು. ನನ್ನದೊಂದು ಕೋರಿಕೆಯನ್ನು ನಡೆಸಿಕೊಡು ದೇವ. ಹುಟ್ಟಿನಿಂದ ಇಲ್ಲಿಯವರೆಗೂ ನನ್ನ ಅಣ್ಣ ಸೂರ್ಯ ನಾನು ಬಿರುಬಿಸಿಲಿನಲ್ಲಿ ಬಾಯಾರಿ ಬಳಲಿದ್ದೇವೆ. ಆದರೇನು ಚಿಂತೆ ಇಲ್ಲ. ಎಂತ ಕಷ್ಟ ಬಂದರೂ ನನ್ನ ತಮ್ಮನನ್ನು ಓದಿಸುವುದನ್ನು ಬಿಡಿಸಿಲ್ಲ. ಆ ಕಾರಣಕ್ಕಾಗಿ ಅವನಿಗೊಂದು ನೌಕರಿಯನ್ನು ಕರುಣಿಸಿ ನಮ್ಮ ಮನೆಯ ಮಹಾಲಕ್ಷ್ಮಿಯಾಗಿರುವ ಮುದ್ದು ತಂಗಿಗೊಂದು ಒಳ್ಳೆಯ ಗಂಡು ಸಿಗುವಂತೆ ಮಾಡು. ಆದಷ್ಟು ಬೇಗ ಮದುವೆಯ ಮಂಗಳ ಕಾರ್ಯ ನಡೆಯುವಂತೆ ಮಾಡು ತಂದೆ, ನಡೆಯುವಂತೆ ಮಾಡು.
ಅಣ್ಣ, ಅಣ್ಣ.
ಬಾ ಮಧು, ಈಗ ಬಂದೆ ಏನು?
ಹೌದಣ್ಣ, ಇದೇ ತಾನೇ ಬಂದೆ. ಅಂದಾಗೆ ಲಕ್ಷ್ಮಿ ಕಾಣುತ್ತಿಲ್ಲವಲ್ಲ ಅಣ್ಣ?
ಲಕ್ಷ್ಮಿ ಒಳಗಿದ್ದಾಳೆ ಮಧು. ಅಂದ ಹಾಗೆ ನಿನ್ನ ಪಿ ಎಸ್ ಐ ಪರೀಕ್ಷೆ ಹೇಗಾಯಿತಪ್ಪ?
ನಿನ್ನ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿ ಆಗಿದೆ ಅಣ್ಣ.
ನನ್ನ ಆಶೀರ್ವಾದ ಏನು ಬಂತು ಮಧು? ನೀನು ಕಷ್ಟಪಟ್ಟು ಓದಿರುವುದಕ್ಕೆ ಆ ಹನುಮಂತ ದೇವರು ತೋರಿದ ದಾರಿಯದು.
ಹೌದಣ್ಣ, ಹರಕು ಬಟ್ಟೆ ತೊಟ್ಟು ರಾತ್ರಿ ನಿದ್ದೆ ಮಾಡದೆ ಸುಖ ಸಂತೋಷಗಳನ್ನು ಬದಿಗಿಟ್ಟು ನನ್ನನ್ನು ಓದಿಸಿರುವ ನಿನ್ನಂತ ಅಣ್ಣನನ್ನು ಪಡೆಯಲು ನಾನು ಪುಣ್ಯ ಮಾಡಿದ್ದೇನೆ ಅಣ್ಣ, ಪುಣ್ಯ ಮಾಡಿದ್ದೇನೆ.
ಇದರಲ್ಲಿ ನನ್ನ ಶ್ರಮಕ್ಕಿಂತ ಚಂದ್ರುವಿನ ಶ್ರಮ ತುಂಬಾ ಇದೆಯಪ್ಪ.
ಹೌದಣ್ಣ, ಮದುವೆಯಾಗಿ ಹೆಂಡತಿಯ ಸೀರೆ ಸೆರಗಿನಲ್ಲಿ ಮಲಗಿ ತಮ್ಮ ತಂಗಿಯರನ್ನು ಹೊರಹಾಕುವ ಈ ಕಲಿಗಾಲದಲ್ಲಿ ಶ್ರೀಮಂತರ ಮನೆ ಹಾಳಾಗಿ ದುಡಿದು ನಮ್ಮ ಯಶಸ್ಸಿಗಾಗಿ ಹೋರಾಡುವ ಚಂದ್ರಣ್ಣ ಮನುಷ್ಯನಲ್ಲ ಅಣ್ಣ, ದೇವರು.
ಮಧುಣ್ಣ, ಯಾವಾಗ ಬಂದೆ?
ಬಾರಮ್ಮ, ಇದೇ ತಾನೇ ಬಂದೆ.
ಪರೀಕ್ಷೆ ಚೆನ್ನಾಗಿ ಬರೆದೆ ತಾನೆ?
ನಿನ್ನಂತ ಮುದ್ದಾದ ತಂಗಿಯ ಮುಖ ನೋಡಿ ನೋಡಿ ಹೋಗಿರುವ ನಾನು ಚೆನ್ನಾಗಿ ಬರೆಯದೆ ಬರುತ್ತೇನೆ ನಮ್ಮ.
ಲಕ್ಷ್ಮಿ, ಮಧು ಹಸಿದು ಬಂದಂತೆ ಕಾಣುತ್ತದೆ. ಒಳಗಡೆ ಕರೆದುಕೊಂಡು ಹೋಗಿ ಊಟ ಬಡಿಸಮ್ಮ.
ಬಾಣ, ಊಟ ಮಾಡುವೆಯಂತೆ.
ತಡೆಯಮ್ಮ ಲಕ್ಷ್ಮಿ, ಚಂದ್ರಣ್ಣನೂ ಬರಲಿ, ಎಲ್ಲರೂ ಸೇರಿ ಊಟ ಮಾಡಿದರಾಯಿತು.
ಅದು ಚಂದ್ರಣ್ಣನ ಬಂದ್ಬಿಟ್ಟ, ಅವನು ನೂರು ವರ್ಷ ಆಯ್ತು.
ಹೌದಮ್ಮ, ಬಂಗಾರದಂತ ತಂಗಿ, ಮುದ್ದು ತಮ್ಮ, ದೇವರಂತ ಅಣ್ಣ, ನೀವೆಲ್ಲರೂ ನನ್ನ ಜೊತೆ ಇರುವಾಗ ನನ್ನ ವಯಸ್ಸಿಗೇನು ಕಮ್ಮಿ ಅಮ್ಮ. ಮಧು, ನಿನ್ನ ಪರೀಕ್ಷೆ ಚೆನ್ನಾಗಿ ಆಯ್ತು ತಾನೇ?
ಹ್ಞೂ ಅಣ್ಣ, ಚೆನ್ನಾಗಿ ಆಗಿದೆ. ಇನ್ನೇನು ಒಂದು ವಾರದೊಳಗೆ ರಿಸಲ್ಟ್ ಬಂದರೂ ಬರಬಹುದು.
ಹೌದಪ್ಪ, ನಿನ್ನ ರಿಸಲ್ಟ್ ಪಾಸ್ ಆಗಿ ನೀವು ಡ್ಯೂಟಿ ಜಾಯಿನ್ ಆದ್ರೆ ನನಗೇನು ಕೊಡ್ತೀಯಾ?
ನೀವು ಏನು ಕೇಳುತ್ತೀರೋ ಅದನ್ನೇ ಕೊಡಿಸುತ್ತೇನೆ ಲಕ್ಷ್ಮಿ.
ನಮಗೇನು ಬೇಡಪ್ಪ, ನೀನು ಚೆನ್ನಾಗಿದ್ದರೆ ಸಾಕು.
ಹಾಗಂದರೆ ಹೇಗಣ್ಣ? ಮಧು, ನೀನು ನೌಕರಿ ಸೇರಿದ ಮೊದಲ ದಿನವೇ ಅಣ್ಣನ ಕೈಗೊಂದು ಬಂಗಾರದ ಬಳೆ ತೊಡಿಸುವೇನು?
ಖಂಡಿತವಾಗಿ ಅಣ್ಣ, ತಂದೆಯ ಸ್ಥಾನದಲ್ಲಿ ನಿಂತು ಸಾಕಿ ಬೆಳೆಸಿದ ಅಣ್ಣನಿಗೆ ಬಂಗಾರದ ಬಳೆಯನ್ನು ತೊಡಿಸೇ ತೊಡಿಸುತ್ತೇನೆ.
ಚಂದ್ರು, ಮಧುಗೆ ನೌಕರಿ ಸಿಗುವುದು ಖಚಿತವಾದಂತೆ ಆಯಿತು. ಇನ್ನು ಬೆಳೆದು ನಿಂತಿರುವ ತಂಗಿಗೆ ಮುದ್ದಾದ ವರವನ್ನು ಹುಡುಕಬೇಕು.
ಹೌದಣ್ಣ, ಆ ಕೆಲಸವನ್ನು ಇವತ್ತಿನಿಂದಲೇ ಶುರು ಮಾಡೋಣ.
ಬನ್ನಿ ಶ್ರೀಮಂತರೇ, ಬನ್ನಿ. ತಮಗೆ ಕುಳಿತುಕೊಳ್ಳಲು ಚೇರಿಲ್ಲ ಈ ಬಡವನ ಮನೆಯಲ್ಲಿ.
ಸೂರ್ಯ, ನೀನು ಬಡವನಾದರೂ ನಿನ್ನ ಮನಸ್ಸು ದೊಡ್ಡದಿದೆಯಲ್ಲ, ಅಷ್ಟೇ ಸಾಕು.
ದೇಯ
ಏನಂದರೆ ವಿಶ್ವ ಪಾಡವ ರಾಸ್ಕಲ್.
ಏನು ಇಲ್ಲ ಮಧು, ನಿಮ್ಮ ತಂಗಿಯ ಹೆಸರು ತುಂಬಾ ಮುದ್ದಾಗಿದೆ ಎಂದೇ ಹೇಳಿದೆ ಮಗನೇ.
ಮಧು, ತಂಗಿಯನ್ನು ಕರೆದುಕೊಂಡು ಒಳಗೆ ನಡೆಯಪ್ಪ. ಶ್ರೀಮಂತರೇ, ಬಂದ ವಿಷಯ ಏನಂತ?
ನೋಡು ಸೂರ್ಯ, ನಿನ್ನ ತಂಗಿ ಲಕ್ಷ್ಮಿಯನ್ನು ಲಕ್ಷ್ಮಿಯನ್ನು ನನ್ನ ತಮ್ಮ ಮಣಿ ಪ್ರೀತಿಸುತ್ತಿದ್ದಾನೆ. ಅದಕ್ಕೆ ಕನ್ಯಾದಾನ ಮಾಡಿಕೊಡು ಎಂದು ಕೇಳಲು ಇಲ್ಲಿಗೆ ಬಂದಿರುವೆ.
ತುಂಬಾ ಸಂತೋಷ ಶ್ರೀಮಂತರೇ, ನಿಮ್ಮಂತ ಅಗರ್ಭ ಶ್ರೀಮಂತರ ಮನೆಯ ಸೊಸೆಯಾಗಲು ನನ್ನ ತಂಗಿ ಪುಣ್ಯ ಮಾಡಿದ್ದಾಳೆ.
ಲಕ್ಷ್ಮಿ ಪುಣ್ಯ ಮಾಡಿದ್ದಾಳೆ. ಆದರೆ
ಆದರೆ ಎಂಬ ಮಾತೇಕೆ, ಅದೇನಂತ ಹೇಳಿ ಶ್ರೀಮಂತರೇ.
ನೋಡು ಸೂರ್ಯ, ನಾವು ಆಗರ್ಭ ಶ್ರೀಮಂತರು. ನಿಮ್ಮಂತ ಕಡುಬಡವರ ಜೊತೆ ಸಂಬಂಧ ಬೆಳೆಸಬೇಕಾದರೆ ನಮ್ಮ ತಮ್ಮನಿಗೆ ವರದಕ್ಷಿಣೆ ಕೊಡಬೇಕಾಗುತ್ತದೆ.
ಕೊಡುತ್ತೇನೆ ಶ್ರೀಮಂತರೇ, ಅದು ಎಷ್ಟು ಅಂತ ಹೇಳಿ.
ಮದುವೆ ಖರ್ಚನ್ನು ಎಲ್ಲ ನಾವೇ ನೋಡಿಕೊಳ್ಳುತ್ತೇವೆ. ವರ ಉಪಚಾರ ಅಂತ ಎರಡು ಲಕ್ಷ ಕೊಟ್ಟು ಬಿಡಿ ಸಾಕು.
ಇದೇನು ಶ್ರೀಮಂತರೇ, ಎರಡು ಲಕ್ಷ? ನಾವು ಸಾಯುವವರೆಗೂ ದುಡಿದರೂ ಸಂಪಾದಿಸಲು ಆಗುವುದಿಲ್ಲ. ಅಂತದರಲ್ಲಿ ಎರಡು ಲಕ್ಷ ಹಣ ನಮ್ಮಿಂದ ಕೊಡಲು ಹೇಗೆ ಸಾಧ್ಯ ಹೇಳಿ?
ಕೊಡಲು ಸಾಧ್ಯವಿಲ್ಲ ಅಂದರೆ ಈ ಮದುವೆ ನಡೆಯುವುದಿಲ್ಲ.
ವಿಶ್ವಾನಿಸು,
ವಿಶ್ವ, ನೀನು ಸ್ವಲ್ಪ ಸುಮ್ಮನಿರು. ಸೂರ್ಯ, ಎರಡು ಲಕ್ಷ ಹಣ ಬೇಡ, ಒಂದು ಲಕ್ಷ ಹಣವಾದರೂ ಕೊಡಲೇಬೇಕು.
ಅದು ಕೂಡ ಭಾರವಾಗುತ್ತದೆ ಶ್ರೀಮಂತರೇ ಈ ಬಡವನಿಗೆ. ನೋಡಿ, ಹಣದಿಂದ ಗುಣವನ್ನು ಅಳೆಯಲು ಆಗುವುದಿಲ್ಲ. ದಯವಿಟ್ಟು ವರದಕ್ಷಿಣೆ ಕಡಿಮೆ ಮಾಡಿಕೊಂಡು ನನ್ನ ತಂಗಿಯನ್ನು ನಿಮ್ಮ ಮನೆ ತುಂಬಿಸಿಕೊಳ್ಳಿ ಶ್ರೀಮಂತರೇ.
ವರದಕ್ಷಿಣೆ ಕೊಡಲಾಗದ ನಿಮ್ಮಂತ ಕಡುಬಡವರ ಜೊತೆ ಸಂಬಂಧ ಬೆಳೆಸಲು ನಮಗೇನು ಹುಚ್ಚು ಹಿಡಿದಿದೆ ಎಂದು ತಿಳಿದುಕೊಂಡಿಯಾ?
ಹಾಗೆನ್ನದಿರಿ ಶ್ರೀಮಂತರೇ, ಹಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದರೆ ಇದೇ ಮನುಷ್ಯತ್ವ ಸಾಯುವವರೆಗೂ ಹಿಂಬಾಲಿಸುತ್ತಾ ಬರುತ್ತೆ. ಹಾಗಂತ ಊರಿಗೆ ದೊಡ್ಡ ಮನೆತನದವರಾದ ನೀವು ಈ ಬಡವರ ಮೇಲೆ ಕರುಣೆ ತೋರಿ ಮದುವೆಗೆ ದಾರಿ ಮಾಡಿಕೊಡಿ ಶ್ರೀಮಂತರೇ, ನಿಮ್ಮ ಕಾಲಿಡಿದು ಬೇಡುತ್ತೇನೆ.
ಮೇಲೆ ಹೇಳು ಚಂದ್ರು. ಸೂರ್ಯ, ಕೊನೆ ಪಕ್ಷ ನೀನು ಐವತ್ತು ಸಾವಿರ ಹಣವಾದರೂ ಕೊಡಬೇಕು. ಮತ್ತೆ ಮೇಲಾಗಿ ಜ್ಯೋತಿಯನ್ನು ನಿನ್ನ ತಮ್ಮ ಮದುವೆಗೆ ತಂದುಕೊಳ್ಳಬೇಕು. ಅಂದರೆ ಈ ಮದುವೆ ನಡೆಯಲು ಸಾಧ್ಯ.
ಆಗಲಿ ಶ್ರೀಮಂತರೇ, ವಿಧಿ ನಿಮ್ಮ ಕೈಯಲ್ಲಿರುವಾಗ ನಮ್ಮ ಆಸೆಗೆ ಬೆಲೆ ಎಂಬ ಮಾತೇ ಇಲ್ಲ. ಆದಷ್ಟು ಬೇಗ ನಿಮ್ಮ ಹಣ ತಂದು ಮುಟ್ಟಿಸುತ್ತೇನೆ.
ನೋಡು ಸೂರ್ಯ, ಹಣವನ್ನು ಒಂದು ತಿಂಗಳಲ್ಲಿ ಕೊಡಬೇಕು. ಇಲ್ಲವಾದರೆ ನಿನ್ನ ತಂಗಿ ಗಂಡನ ಮನೆಯಿಂದ ತವರು ಮನೆ ಸೇರಿ ಬಿಡುತ್ತಾಳೆ. ಎಚ್ಚರವಿರಲಿ.
ಹಾಗೆ ಆಗಲಿ ಶ್ರೀಮಂತರೇ.
ಸೂರ್ಯ, ಅಂದ ಹಾಗೆ ಮಣಿಗೆ ವರದಕ್ಷಿಣೆ ವಿಷಯ ಯಾವುದೇ ಕಾರಣಕ್ಕೂ ತಿಳಿಯಬಾರದು.
ಆಗಲಿ ಶ್ರೀಮಂತರೇ.
ಸೂರ್ಯ, ತಿಪ್ಪೆ ತಿಪ್ಪೆ, ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿಸಿ ನಿನಗೆ ಹಾಗೆ ಒಬ್ಬ ಗೊತ್ತಿರುವ ಪುರೋಹಿತನನ್ನು ಕರೆದುಕೊಂಡು ಬಾ.
ಒಳ್ಳೆ ಪುರೋಹಿತನ ಅದಾನ್ರಿ, ನೀವು ಅದ್ರ ಚಿಂತಿ ಬಿಡ್ರಿ. ಮೊದಲು ಬುಕ್ ಮಾಡ್ರಿ ಛತ್ರಾನ, ಭರ್ಜರಿಯಾಗಿ ಮಾಡೋಣ. ಮಣಿ ಸೌಕಾರಿಗೂ ಲಕ್ಷ್ಮಕ್ಕನಿಗೂ ಮದ್ವೆನಾ.
ಅಲ್ಲೋ ತಿಪ್ಪೇಶ, ನಮ್ ಸಾವುಕಾರ ಮನಿನ ಅರಮನೆ ಇದ್ದಂಗ ಇರ್ಬೇಕಾದ್ರ ಹೋಗಿ ಹೋಗಿ ಛತ್ರ ಬುಕ್ ಮಾಡು ಅಂತಿರಲಿ. ಪೆಕರ್ ನನ್ನ ತೆಲಿಗಿಲಿ ಸರಿ ಐತಲ್ಲ ಏನಿಂದ?
ಸರಿಯಾಗಿ ಹೇಳಿದೆ ಗೋಪಿ. ನಿನಗೆ ಅಡಿಗೆ ಮಾಡಲು ಅಷ್ಟೇ ಬರುತ್ತದೆ ಅಂತ ಮಾಡಿದ್ದೆ, ತಲೆಯಲ್ಲಿ ಬುದ್ಧಿನೂ ಇದೆ ಬಡ್ಡಿ ಮಗಗೆ ನಿನಗೆ.
ಹೌದೌದು, ಈ ಮಗಗ ಅಷ್ಟ ಬುದ್ಧಿ ಇರೋದು. ನಿಮ್ಮಿಬ್ರು ಅಣ್ಣ ತಮ್ಮನ್ ತಲೆ ಲದ್ದಿನ ತುಂಬಿರೋದು.
ಏನಂದರೆ ತಿಪ್ಪೆ?
ಏನು ಇಲ್ರಿ ಅಪ್ಪ, ನಿಮ್ಮದು ಮನಿ ಅರಮನಿ ಇದ್ದಂಗ ಐತಿ ಎಂದೇ.
ಸೂರ್ಯ, ಮದುವೆಗೆ ಎಲ್ಲ ಸಿದ್ಧತೆ ಮಾಡಿಕೊಂಡು ನಮ್ಮ ಮನೆಯ ಹತ್ತಿರ ಬೇಗನೆ ಬಂದು ಬಿಡು.
ಚಂದ್ರು, ತಂಗಿಗೊಂದು ಒಳ್ಳೆ ಮನೆತನ ಸಿಕ್ಕಂತಾಯ್ತು. ಈ ಶುಭ ಸಂದರ್ಭದಲ್ಲಿ ಅವಳು ಮನೆ ಬಿಟ್ಟು ಗಂಡನ ಮನೆಗೆ ಹೋಗುವ ಮುನ್ನ ನಾವೆಲ್ಲರೂ ಸೇರಿ ಕೈ ತುತ್ತು ತಿನ್ನಿಸೋಣ ನಡಿಯಪ್ಪ.